ಹಾಯ್ ಫ್ರೆಂಡ್ಸ್, ನಾವು ಈಗ ನಮ್ಮ ಮನೆ ದೇವರಾದಂಥ ಭರಮದೇವ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಇರೋದು ಸ್ಥಳ ಪರ್ಶನಟ್ಟಿ ಗುಡ್ಡದಲ್ಲಿ, ದಡ್ಡಿಯಿಂದ 10 ಕಿಲೋಮೀಟರ್ ದೂರದಲ್ಲಿ. ನಡ್ಕೊಟ್ಟು ಪ್ರತಿ ವರ್ಷ ನಾವು ಬರ್ತಾಯಿದ್ವಿ. ಪ್ರತಿ ವರ್ಷ ನಡ್ಕೊಟ್ಟು ಬಂದು ದೀಪಾವಳಿ ಅಮಾವಾಸ್ಯೆಗಿಂತ ಮುಂಚಿತವಾಗಿ ಒಂದು ದಿನ ಏನು ಭರಮ ದೇವರ ಹಬ್ಬ ಇರುತ್ತೆ, ಆ ದಿನದಂದು ನಾವು ಬಂದು ಹೊಳೆಯಲ್ಲಿ ಸ್ನಾನ ಮಾಡಿ, ಅಲ್ಲಿ ಅಡುಗೆಯನ್ನು ಮಾಡಿಕೊಂಡು, ಶಿರಾ ಅನ್ನ ಮಾಡಿಕೊಂಡು, ಇಲ್ಲಿ ಈ ದೇವಸ್ಥಾನಕ್ಕೆ ಬಂದು ಏನು ಪ್ರಸಾದವನ್ನು ಹಾಕಿ ದೇವರಿಗೆ ಪೂಜೆ ಅದು ಮಾಡಿ, ವರ್ಷಕ್ಕೊಮ್ಮೆ ಬಂದು ನಾವು ಪೂಜಾ ಕಾರ್ಯಕ್ರಮ ಮಾಡಿ ಹೋಗುತ್ತೇವೆ. ಇಲ್ಲಿ ದಡ್ಡಿ, ಪರ್ಶನಟ್ಟಿ ಹಾಗೂ ನಾಗನೂರು, ಶಿವಾಪುರ ಜನದ ಮೂರು ಗ್ರಾಮದ ಜನರು ಬಂದು ಪ್ರಸಾದ ಹಾಗೂ ದೇವಸ್ಥಾನಕ್ಕೆ ದರ್ಶನ ಪಡೆದು ಹೋಗುತ್ತಾರೆ. ನೋಡಿ, ನಾನು ಈಗ ದೇವಸ್ಥಾನವನ್ನು, ದೇವರ ಮೂರ್ತಿಯನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದೇ ನಮ್ಮ ಮನೆ ದೇವರು ಭರಮದೇವರ ಗುಡಿ. ಇದು ಪರ್ಶೆಟ್ಟಿ ಗುಡದಲ್ಲಿದೆ.
ಶಿರಾ ಬೇಕು.
ಇಲ್ಲಿ ಬರೀ ಮೊಸರು, ಅನ್ನ, ಶಿರಾ ಅಷ್ಟೇ ಊಟ ಮಾಡ್ಬೇಕು. ಎಣ್ಣೆಯಲ್ಲಿ ಊಟ ಮಾಡ್ಬೇಕಾದ್ರೆ ಇವ್ರು ಯಾರು ಊಟ ಎಣ್ಣೆಯಲ್ಲಿ ಮಾಡ್ತಾ ಇಲ್ಲ.
ಕೊಬ್ಬರಿ, ಮೆಣಸಿನಕಾಯಿ, ಮೆಣಸಿನಕಾಯಿ, ಉಪ್ಪಿನಕಾಯಿ ತಂದೇವೆ ಕರೆ ತಿನ್ನಲ್ಲ.
ಹಂಗೂ ಕುಡಿದಾವ ತಾಂಬ.
ತಾಂಬ
ಚಲೋ ಅನ್ಸ್ತು ತಗೋರಿ, ಅದಕ್ಕೆ ಬ್ಯಾಡ್ರಿ ಬಿಡ್ರಿ.